ತುಂಬಾ ಉತ್ತಮವಾಗಿ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಪಾರ್ಟಿ ಪರವಾಗಿ. ಕಾಂಗ್ರೆಸ್ನ ಗೃಹಲಕ್ಷ್ಮಿ ಯೋಜನೆಯಿಂದ ಪ್ರತಿ ಕುಟುಂಬಕ್ಕೆ 2000 ರೂಪಾಯಿ ಬರ್ತಾ ಇದೆ. ಅದೇ ರೀತಿ ಕೆಇಬಿ ಬಿಲ್ 800ರಿಂದ 1000 ರೂಪಾಯಿ ಉಳಿತಾಯ ಆಗ್ತಿದೆ ಬಡ ಕುಟುಂಬಗಳಿಗೆ. ಬಸ್ಸು ಹೆಣ್ಮಕ್ಳಿಗೆಲ್ಲ ಫ್ರೀ ಇರೋದ್ರಿಂದ ತಿಂಗಳಿಗೆ ಅದರಿಂದನೇ 1000 ರೂಪಾಯಿ ಉಳಿತಾಯ ಆಗುತ್ತೆ. ಜೊತೆ ಯುವ ನಿಧಿ, ಅದರಿಂದ ಓದಿ ಮುಗಿಸುವಂತ ವಿದ್ಯಾವಂತರು ಯುವಕರಿಗೆ ಇನ್ನೂ ಉದ್ಯೋಗ ಸಿಗದೆ ಇರೋರಿಗೆ 1500ರಿಂದ 3000 ರೂಪಾಯಿವರೆಗೂ ಸಿಗ್ತಾ ಇದೆ. ಇದೆಲ್ಲಾದ್ರೂ ಅನುಕೂಲ ಪಡ್ಕೊಂಡು ಬಡವರು ಮತ್ತೆ ಮಧ್ಯಮ ವರ್ಗದವರು ತುಂಬಾ ನಮ್ಮ ಕಾಂಗ್ರೆಸ್ ಪಾರ್ಟಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಈ ಭಾಗದಲ್ಲೆಲ್ಲ. ಮುಂದೆ ನಮ್ಮ ಡಿಕೆ ಸುರೇಶ್ ಸಾಹೇಬ್ರು ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಅವರು ಕಳೆದ 5 ವರ್ಷಗಳಿಂದನೂ ಕಾನ್ಸ್ಟಿಟ್ಯೂನ್ಸಿ ವೈಸ್ ಯಾವ ವಾರ್ಡ್ ಯಾರು ಕರೆದ್ರು, ಯಾವ ಬಡವ್ರು ಕರೆದ್ರು, ಯಾರು ಕರೆದ್ರು ರೋಡ್ ರೋಡ್ಗೂ ಹೋಗ್ತಾರೆ. ಏನ್ ಕೆಲಸ ಇದ್ರು ತಮ್ಗಾಗಿದ್ನ ಕೈಲಾಗಿದ್ನ ಮಾಡ್ಕೊಡ್ತಾರೆ. ಯಾರ ಮನೆ ಬಾಗ್ಲಿಗೆ ಹೋದ್ರು ಇಲ್ಲ ಅನ್ನೋದಿಲ್ಲ. ಅವ್ರು ಯಾವಾಗ್ಲೂ ಅವೈಲಬಿಲಿಟಿ ಇರ್ತಾರೆ. MLA ಅವ್ರಿಗಿನ್ನೂ ತುಂಬಾ MLA ಅವ್ರಿಗಿನ್ನ ಒಂದ್ ಕೈ ಮೇಲಿದ್ದಾರೆ. ಕೆಲಸ ಮಾಡೋದ್ರಲ್ಲಿ ಯಾವ ಕಾರ್ಪೊರೇಟರ್ಗೂ ಕಮ್ಮಿ ಇಲ್ಲ. ನಮ್ಮ MLA ಅವ್ರ ಈ ಭಾಗದಲ್ಲಿ ಯಾವುದೇ ರೀತಿಯ ಸ್ಪಂದನೆ ಮಾಡೋದಿಲ್ಲ. ಅದರಿಂದ ಎಲ್ಲರೂ ಕಾಂಗ್ರೆಸ್ ಪಾರ್ಟಿಗೆ ಸಪೋರ್ಟ್ ಮಾಡ್ಬೇಕಂತ ಈ ಭಾಗದಲ್ಲಿ ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದು ಸಾಧ್ಯವಿಲ್ಲದ ಮಾತು. ನಮ್ಮ ಭಾಗದಲ್ಲಿ ಕಾಂಗ್ರೆಸ್ ತುಂಬಾ ಸಬಲಿಷ್ಠವಾಗಿದೆ. ಕಾಂಗ್ರೆಸ್ ಪಾರ್ಟಿ ಈ ಸಲ ಮಾಡಿರುವಂತ ಕೆಲಸಗಳು ಜನರಿಗೆ, ಬಡವರಿಗೆ ಅನುಕೂಲ ಆಗುವಂತ, ಈ ಹೇಳಿದ್ವಲ್ಲ, ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, 5 ಗ್ಯಾರಂಟಿಗಳು ಜನರಿಗೆ ತಲುಪಿದೆ. ಜನರು ಇದಕ್ಕೋಸ್ಕರ ವೋಟ್ ಮಾಡಬೇಕು ಕಾಂಗ್ರೆಸ್ ಪಾರ್ಟಿಗೆ ಅಂತ ಹೇಳಿ ಡಿಸೈಡ್ ಮಾಡಿದ್ದಾರೆ. ಇಲ್ಲಿ ಕಾಂಗ್ರೆಸ್, ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಗೆ ಯಾವುದೇ ರೀತಿಯೂ ಚಾನ್ಸ್ ಇಲ್ಲ ಗೆಲ್ಲೋದಕ್ಕೆ. ಸುರೇಶ್ ಅವರು ಬಡವರಿಂದ ಹಿಡಿದು ಎಲ್ಲರಿಗೂ ತಲುಪಿದ್ದಾರೆ. ಎಲ್ಲ ಮನೆ ಮನೆಗೂ ತಲುಪಿ ಇಲ್ಲಿವರೆಗೂ ಒಳ್ಳೆ ಸಂಸದರಾಗಿ, ನಮ್ಮ ಕರ್ನಾಟಕದಿಂದ ಆಯ್ಕೆ ಆಗಿರೋ ಒಳ್ಳೆ ಸಂಸದರಾಗಿ ಅವರು ಆಯ್ಕೆ ಆಗಿದ್ದಾರೆ. ಅದೇ ರೀತಿ ನಮ್ಮ ಕರ್ನಾಟಕದ ಪರವಾಗಿ ಸೆಂಟ್ರಲ್ ಗೌರ್ಮೆಂಟ್ ನಲ್ಲಿ ಮಾತಾಡೋದಕ್ಕೆ ಅವರೊಬ್ಬರೇ ಉಳ್ಕೊಂಡಿದ್ದಂಥವ್ರು. ಅವರು ನಮ್ಮ ರಾಜ್ಯಕ್ಕೆ GST ಇರ್ಬೋದು, ಮತ್ತೊಂದು ಇರ್ಬೋದು, ಎಲ್ಲದಕ್ಕೂ ಅವರು ಪ್ರೊಟೆಸ್ಟ್ ಮಾಡಿದ್ದಾರೆ. ನಮ್ಮ ರಾಜ್ಯಕ್ಕೆ ಬರೀ GST ನಾವು 100 ರೂಪಾಯಿ ಕಟ್ಟಿದ್ರೆ ಬರೀ 13 ರೂಪಾಯಿ ಕೊಡ್ತಾ ಇದ್ದಾರೆ. ಅದ್ರ ವಿರುದ್ಧ ಕೂಡ ಅವರು ಹೋರಾಟ ಮಾಡಿದ್ದಾರೆ. ನಮ್ಮ ರಾಜ್ಯ, ನಮ್ಮ ತೆರಿಗೆ, ನಮ್ಮ ಹಕ್ಕು ಅಂತ ಹೇಳಿ ಅವರು ಹೋರಾಟ ಮಾಡಿದ್ದಾರೆ. ಇದರಿಂದ ನಮ್ಮ ರಾಜ್ಯಕ್ಕೆ ಬೆಂಬಲವಾಗಿ ನಿಂತಿದ್ದಾರೆ. ಇನ್ನು ಉಳಿದ ನಮ್ಮ ಬಿಜೆಪಿ 27 ಸಂಸದರು ಯಾರನ್ನು ಕೂಡ ಈ ರೀತಿ ನಮ್ಮ ಕರ್ನಾಟಕದ ಪರವಾಗಿ ಸಂಸತ್ನಲ್ಲಿ ಧ್ವನಿ ಎತ್ತಾ ಇಲ್ಲ. ಅದರಿಂದ ಡಿಕೆ ಸುರೇಶ್ ಅವರು ಧ್ವನಿ ಎತ್ತಿ ಇಲ್ಲಿವರೆಗೂ ಕರ್ನಾಟಕದ ಪರವಾಗಿ ಸಂಸತ್ತಲ್ಲಿ ಹೋರಾಟ ಮಾಡಿದ್ದಾರೆ. ಆದ್ರಿಂದ ಅವರ ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ.
ಸರ್, ಈ ಬಾರಿನೂ ಕೂಡ ಬೆಂಗಳೂರು ಗ್ರಾಮಾಂತರವನ್ನ ಕಾಂಗ್ರೆಸ್ ತೆಕ್ಕೆಗೆ ತಗೊಳ್ತೀರಾ?
100% ಕಾಂಗ್ರೆಸ್ ತಗೊಂಡೇ ತಗೊಳ್ತೀವಿ. ಎಲ್ಲ MLAಗಳು ನಮ್ಮ 8 ವಿಧಾನಸಭಾ ಕ್ಷೇತ್ರದಲ್ಲಿ ಸಕ್ರಿಯವಾಗಿ ಪಾರ್ಟಿಸಿಪೇಷನ್ ಮಾಡ್ತಾ ಇದ್ದಾರೆ. ನಮ್ಮ ಎಲ್ಲಾ ಕಾರ್ಯಕರ್ತರು ಒಗ್ಗಟ್ಟಾಗಿ ತುಂಬಾ ಚೆನ್ನಾಗಿ ಕಾಂಗ್ರೆಸ್ ಪಾಪ ಪರವಾಗಿ ಪ್ರಚಾರ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಕೊಟ್ಟಿರುವ ಎಲ್ಲ ಗ್ಯಾರಂಟಿಗಳಿಂದ ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ನಮ್ಮ ಭಾಗದಲ್ಲಿ ಜಾಸ್ತಿ ಮಧ್ಯಮ ವರ್ಗದವರು, ಕೆಳವರ್ಗದವರು ಜಾಸ್ತಿ ಇದ್ದಾರೆ. ಅವ್ರಿಗೆಲ್ಲ ತುಂಬಾ ಅನುಕೂಲ ಆಗಿದೆ ಕಾಂಗ್ರೆಸ್ ಪಾರ್ಟಿಯಿಂದ, ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಸರ್, ಗಿರೀಶ್ ಗೌಡ್ರು ಡಿಕೆ ಸುರೇಶ್ ಅವರ ಪರವಾಗಿ ಮತಯಾಚನೆಯನ್ನು ಮಾಡ್ತಾ ಇದ್ದಾರೆ. ಜನರ ರೆಸ್ಪಾನ್ಸ್ ಹೇಗಿದೆ ಮನೆ ಮನೆ ಹತ್ರ ಹೋದಾಗ, ಅವ್ರ ಬಗ್ಗೆ ಅಭಿಪ್ರಾಯ?
ಜನಗಳು ತುಂಬಾ ಉತ್ತೇಜನದಿಂದ ಕಾಂಗ್ರೆಸ್ ಪರವಾಗಿ ಓಟ್ ಹಾಕೋದಕ್ಕೆ ರೆಡಿ ಇದ್ದಾರೆ. ಈ ಭಾಗದಲ್ಲೆಲ್ಲ ತುಂಬಾ ಬಡವರು, ಮಧ್ಯಮ ವರ್ಗದವರು ಎಲ್ಲ ಇದ್ದಾರೆ. ಅದರಿಂದ ಅವ್ರಿಗೆಲ್ಲ ಈ ಕಾಂಗ್ರೆಸ್ ಗ್ಯಾರಂಟಿಗಳು ತುಂಬಾ ಅನುಕೂಲಗಳಾಗ್ತವೆ. ಅದರಿಂದ ಅವರೆಲ್ಲ ಈ ಬಾರಿ ಕಾಂಗ್ರೆಸ್ ಮತ ನೀಡ್ತೀವಿ ಅಂತ ಹೇಳಿ ಎಲ್ಲರೂ 9,000 ಓಟ್ಗಳು ನಾವು ಕಾಂಗ್ರೆಸ್ ಲೀಡ್ ತಗೊಂತೀವಿ. ಮುನಿರತ್ನ ಅವ್ರ ಜೊತೆ ಕೆಲಸ ಮಾಡಕ್ಕೆ ಯಾವ ಲೀಡರ್ಗಳು ಈ ಸಲ ಇಲ್ಲ. ಅವ್ರ ಜೊತೆಲಿದ್ದ ಮೋಹನ್ ಕುಮಾರ್ ಇರ್ಬೋದು, ಈ ಕಡೆ ಸಿದ್ದೇಗೌಡರು ಇರ್ಬೋದು, ವೇಲು ನಾಯಕ್ ಅವ್ರು ಇರ್ಬೋದು, ಅದ್ ಕಡೆ ಜಾನಿ ಅವ್ರು ಇರ್ಬೋದು, ಎಲ್ಲ ಅವ್ರನ್ನೆಲ್ಲ ಬಿಟ್ಟು ಕಾಂಗ್ರೆಸ್ನ ಸೇರ್ಪಡೆ ಆಗಿದ್ದಾರೆ. ಮುನಿರತ್ನ ಅವರ ದುರಾಡಳಿತದ ಬೇಸತ್ತು ಜನರು ಎಲ್ಲ ನಮ್ಗೆ ಸಪೋರ್ಟ್ ಮಾಡಕ್ ರೆಡಿ ಇದ್ದಾರೆ. ಅವ್ರ ಕೈಗೆ ಅವರು ಎಲ್ಲಾ ಇದ್ರಲ್ಲೂ ಲಂಚ ತಿಂದು, ನೂರಾರು ಕೋಟಿ ಲಂಚ ತಿಂದು, ಅದ್ರಲ್ಲೂ ಅದು ಕೂಡ ಲೋಕಾಯುಕ್ತಕ್ಕೆ ನಡೀತಾ ಇದೆ ಅಂತ ಹೇಳ್ತೀನಿ.
ಸರ್.
ಅನ್ನೋದೇ ನಮ್ಮ ಆಸೆ. ಡಿಕೆ ಸುರೇಶ್ ಅವ್ರ ಪರವಾಗಿ ನಿಂತು ನಮ್ಮ ಗಿರೀಶ್ ಗೌಡರು ಮಾತಾಡ್ತಾರಲ್ಲ, ಭಾರಿ 100ಕ್ಕೆ 100 ಸತ್ಯ. ಕುಸುಮ ಹನುಮಂತರಾಯಪ್ಪವರಾಗ್ಲಿ, ನಮ್ಮ ಡಿಕೆ ಶಿವಕುಮಾರ್ ಆಗ್ಲಿ, ನಮ್ಮ ಸಿದ್ದರಾಮಯ್ಯರಾಗ್ಲಿ, ಪ್ರತಿಯೊಂದು ಭಾಗದಲ್ಲಿ ಪ್ರತಿಯೊಬ್ಬರಿಗೂ, ಪ್ರತಿಯೊಬ್ಬ ಹೆಣ್ಣು ಮಕ್ಕಳು, ಪ್ರತಿಯೊಬ್ಬರಿಗೂ ಯಾರೇ ಬಡವರು ಬರಲಿ ಸಂದರ್ಶನ ಮಾಡಿ ಕರೆದಿ ಅವ್ರು ಏನು ಅವ್ರ ಕಷ್ಟ ಸುಖ ಏನು ಅಂತ ಕೇಳಿ ಮಾಡಿದಂಥ ವ್ಯಕ್ತಿ ನಮ್ಮ ನೋಡಿ ಗಿರೀಶ್ ಗೌಡ್ರು ಇದ್ದಾರೆ. ಒಂದು ಕಷ್ಟ ಅಂತ ಹೇಳಿದ್ರೆ ಇಮಿಡಿಯೇಟ್ಲಿ ಬಂದು ಏನಾಗಬೇಕು, ಏನ್ ಸ್ಪಂದಿಸ್ಬೇಕು, ಏನಿದೆ ಕಷ್ಟ, ಯಾಕೆ ಹಿಂಗಾಗಿದೆ ನಮ್ಮನ್ನ ಕೇಳಿ ಮಾತಾಡುವಂತ ವ್ಯಕ್ತಿ ಗಿರೀಶ್ ಗೌಡ್ರು. ಈ ಭಾಗದಲ್ಲಿ ಡಿಕೆ ಸುರೇಶ್ ಅವ್ರಿಗೆ ನಾವು ಭಾರಿ ಅಪಾರವಾದ ಗೌರವ ಇದೆ, ಅವರೇ ಗೆಲ್ಬೇಕು ಅನ್ನೋದೇ ನಮ್ಮ ಆಸೆ.
ಏನು 5 ಗ್ಯಾರಂಟಿ ಕೊಟ್ಟಿದೆ, ಅದು ಎಲ್ಲರಿಗೂ ತಲುಪಿದೆ 100% ಕರ್ನಾಟಕದಲ್ಲಿ. ಅದರಲ್ಲಿ ನಾನು ಉಪಯೋಗಿಸ್ಕೊಂತ ಇದ್ದೀನಿ. ನಮ್ಮ ವಾರ್ಡಲ್ಲಿ ನಮ್ಮ ಗಿರೀಶ್ ಗೌಡ್ರ ಮುಖಾಂತರ ನಾವು ಒಂದು ತಿಂಗಳಿಂದ ಸತತವಾಗಿ ಮನೆ ಮನೆ ಹೋಗಿ ಓಟ್ ಕೇಳ್ತಾ ಇದೀವಿ. ಎಲ್ಲ ರೆಸ್ಪಾನ್ಸ್ ಚೆನ್ನಾಗಿದೆ. ಏನಿದ್ರು ಈ ಸತಿ ನಮ್ಮ ಹೆಣ್ಮಕ್ಳಿಗೆ ಗ್ಯಾರಂಟಿ ತಲುಪಿರೋದ್ರಿಂದ 100ಗೆ 100 ನಮ್ಮ ಡಿಕೆ ಸುರೇಶ್ ಅವ್ರಿಗೆ ಮತಯಾಚನೆ ಮಾಡ್ತಾರೆ. ನಮ್ಮ ಡಿಕೆ ಸುರೇಶ್ ಅವರು ಏನು 2 ಸತಿ ಗೆದ್ದಿದ್ದಾರೆ ನಮ್ಮ ಸಂಸದರಾದರು, ಇದು 3ನೇ ಸತಿ 100 ಗೆದ್ದಿ ನಮ್ಮ ಕರ್ನಾಟಕದಿಂದ ಆಯ್ಕೆ ಆಗ್ತಾರೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.